ಪಾಕಿಸ್ತಾನದ ಉಗ್ರ ನೆಲೆ ಏರ್ಬೇಸ್ ಅನ್ನ ಉಡೀಸ್ ಮಾಡಲಾಗಿದೆ. ಆಪರೇಷನ್ ಸಿಂಧೂರ್ 2.0 ಆಪರೇಷನ್ಗೆ ಮತ್ತೊಂದು ಸಾಕ್ಷಿ ಸಿಗ್ತಾ ಇದೆ. ಸಿಂಧೂರ್ 2.0 ಇದರ ಆಪರೇಷನ್ ನಡೀತಾ ಇದೆಯಲ್ಲ, ಇದಕ್ಕೆ ಮತ್ತೊಂದು ಸಾಕ್ಷಿ ಇದು. ವಿಡಿಯೋ ರಿಲೀಸ್ ಮಾಡಿ ಪಾಕಿಸ್ತಾನಕ್ಕೆ ಭಾರತ ಖಡಕ್ ಸಂದೇಶವನ್ನ ಕೊಟ್ಟಿದೆ. ಭಾರತೀಯ ಸೇನೆಯಿಂದ ಪಾಕಿಸ್ತಾನ ಸೇನೆ ಮೇಲೆ ದಾಳಿಯಾಗಿದೆ. ಮತ್ತೊಂದು ವಿಡಿಯೋವನ್ನು ರಿಲೀಸ್ ಮಾಡಿದೆ ಭಾರತ. ಭಾರತೀಯ ಸೇನೆಯ ಕಾರ್ಯಾಚರಣೆ ವಿಡಿಯೋ ರಿಲೀಸ್ ಆಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನಾ ಕಾರ್ಯಾಚರಣೆ ಇದು. ಇದುವರೆಗೂ ನಡೆಸಿದ ಮಿಸೈಲ್ ದಾಳಿಯ ಸಾಕ್ಷ್ಯ ಇದೀಗ ಸಿಕ್ಕಿದೆ. ಅಲ್ಲಿಗೆ ಪಾಕಿಸ್ತಾನಕ್ಕೆ ಸುಳ್ಳು ಹೇಳಲಿಕ್ಕೆ ಅವಕಾಶ ಇಲ್ಲ. ಈಗ ಗಮನಿಸ್ತಾ ಇದ್ದೀವಿ, ಪಾಕಿಸ್ತಾನದ ಮೇಲೆ ಭಾರತ ದಾಳಿಯ ನಂತರದಲ್ಲಿ ಪಾಕಿಸ್ತಾನ ಏನೂ ಆಗಿಲ್ಲ ಎಂಬ ರೀತಿಯಲ್ಲಿ ಮಾತನಾಡುವಂಥದ್ದು, ಆನಂತರದಲ್ಲಿ ಅವರದ್ದೇ ಕೆಲ ಅಧಿಕಾರಿಗಳ ಮಾಹಿತಿ ನೀಡಿದ ನಂತರದಲ್ಲಿ ಗೊತ್ತಾಗೋದು. ಇಷ್ಟಾದರೂ ಕೂಡ ಜಟ್ಟಿ ನೆಲಕ್ಕೆ ಬಿದ್ದಿದ್ರೂ ಕೂಡ ಮೀಸೆ ಮಣ್ಣಾಗೋದಿಲ್ಲ ಅನ್ನುವ ರೀತಿಯ ವರ್ತನೆ ಪಾಕಿಸ್ತಾನದ್ದು. ಪಾಕಿಸ್ತಾನದ ನೆಲಕ್ಕೆ, ಪಾಕಿಸ್ತಾನದ ಜಿನ್ನಾ ಮಾರ್ಕೆಟ್ಗೆ, ಪಾಕಿಸ್ತಾನದ ಲಾಹೋರ್ನ ಅನೇಕ ಭಾಗಗಳಿಗೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಹೇಳ್ತಾ ಇತ್ತು, ಆ ದಾಳಿಯನ್ನು ನಿರಾಕರಿಸ್ತಾ ಇತ್ತು. ಅವರ ಕ್ಷಿಪಣಿಗಳನ್ನು ಹೊಡೆದುರುಳಿಸಿದ ಬಳಿಕವೂ ಕೂಡ ಆ ಕ್ಷಿಪಣಿಗಳಿಗೆ ಏನೂ ಆಗಿಲ್ಲ ಎನ್ನುವ ರೀತಿಯಲ್ಲಿ ಮಾತನಾಡ್ತಾ ಇತ್ತು. ಹೀಗಾಗಿ ಭಾರತ ಪಾಕಿಸ್ತಾನದ ಉಗ್ರ ನೆಲೆಗೆ ದಾಳಿ ಇಟ್ಟಂಥ ವಿಡಿಯೋ ಇದೀಗ ರಿಲೀಸ್ ಆಗಿದೆ. ಅವರ ಏರ್ಬೇಸ್ ಏನಿತ್ತು ಅದನ್ನು ಉಡೀಸ್ ಮಾಡಲಾಗಿದೆ. ಪಾಕಿಸ್ತಾನದ ಉಗ್ರ ನೆಲೆ, ಏರ್ಬೇಸ್ ಧ್ವಂಸಗೊಳಿಸಲಾಗಿದೆ. operation sindoor 2.2, ಅದಕ್ಕೀಗ ಮತ್ತೊಂದು ಸಾಕ್ಷಿ, ವಿಡಿಯೋ ಸಾಕ್ಷಿ. ಈ ವಿಡಿಯೋ ನಮ್ದಲ್ಲ, ಇದ್ಯಾವುದೋ ಬೇರೆ ದೇಶದ ಮೇಲೆ ಮಾಡಿರುವಂಥ ದಾಳಿ ಅಂತ ಹೇಳಲಿಕ್ಕಾಗುತ್ತಾ? ಖಂಡಿತವಾಗೂ ಇಲ್ಲ. ಪಾಕಿಸ್ತಾನದ ನೆಲೆಗಳನ್ನು, ಉಗ್ರ ನೆಲೆಗಳನ್ನು ಉಡೀಸ್ ಮಾಡಿದಂಥ ವಿಡಿಯೋ ಇದು. ನೋಡ್ತಾ ಇದ್ದೀವಿ ಅವರ ಏರ್ ಬೇಸ್ಗಳನ್ನು ಯಾವ ರೀತಿ ಧ್ವಂಸಗೊಳಿಸಲಾಗಿದೆ ಅಂತ. ಈಗಲಾದರೂ ಕೂಡ ಪಾಕಿಸ್ತಾನ ಬುದ್ಧಿ ಕಲಿಬೇಕಾಗಿದೆ. ಭಾರತವನ್ನು ಎದುರು ಹಾಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ಅನುಭವಿಸ್ತಾ ಇರುವಂಥ ಪಾಕಿಸ್ತಾನ ಬುದ್ಧಿ ಕಲಿಬೇಕಾಗಿದೆ, ಶರಣಾಗತಿ ಆಗಬೇಕಾಗಿದೆ. ಆಗದೆ ಹೋದರೆ ಇನ್ನಷ್ಟು ಮತ್ತಷ್ಟು ಈ ರೀತಿಯ ಅಟ್ಯಾಕ್ಗಳು ನಡೆಯುತ್ತೆ, ಪಾಕಿಸ್ತಾನ ಛಿದ್ರ ಛಿದ್ರವಾಗುತ್ತೆ.